ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ Advocate vinay kumar. ನೀವು ನೋಡ್ತೀರಾ Kannada legal awareness YouTube channel. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮತ್ತು ನನ್ನ ಚಾನಲಿನ ಪ್ರಮುಖ ಉದ್ದೇಶ ಅಂತ ಹೇಳಿದ್ರೆ ಕಾನೂನಿನ ನೆರವು ಮತ್ತು ಜಾಗೃತಿಯನ್ನು ಸಾಮಾನ್ಯ ಜನರಿಗೂ ಸಹ ಮೂಡಿಸೋದು. ಪ್ರತಿಯೊಬ್ಬರೂ ಸಹ ಕಾನೂನಿನ ಬಗ್ಗೆ ತಿಳುವಳಿಕೆ ತಗೋಬೇಕು. ಯಾರೂ ಸಹ ಕಾನೂನಿನ ಅರಿವು ಇಲ್ಲ ಅಂತ ಅನ್ಕೋಬಾರ್ದು. ಹಾಗಾಗಿ ನಾನು ವೀಡಿಯೋಗಳನ್ನ ಮಾಡ್ತಾ ಇದ್ದೀನಿ. ನೀವು ಸಹ ನೋಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ನೀವೇನು ತಿಳ್ಕೊಂಡಿದ್ದೀರೋ ಅದನ್ನು ನಿಮ್ಮ ಸ್ನೇಹಿತರು ಸಹ ತಿಳ್ಕೊಂಡಂಗೆ ಆಗುತ್ತೆ ಸ್ನೇಹಿತರೆ. ನಾನು ಇವತ್ತಿನ ಪ್ರಮುಖವಾದ ಟಾಪಿಕ್ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಟ ಪ್ರಮುಖವಾದ ಟಾಪಿಕ್ ಏನು ಹೇಳಿದ್ರೆ ಸೇಲ್ ಅಗ್ರಿಮೆಂಟ್. ಸೇಲ್ ಅಗ್ರಿಮೆಂಟ್ ಅಂದರೆ ಏನು, ಯಾವ ರೀತಿ ಸೇಲ್ ಅಗ್ರಿಮೆಂಟ್ ಇರುತ್ತೆ, ಸೇಲ್ ಅಗ್ರಿಮೆಂಟ್ ಆದಮೇಲೆ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿಲ್ಲ ಅಂದರೆ ನೀವೇನು ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಬೇಕು ಅಂತ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಅಗ್ರಿಮೆಂಟ್ ಆಫ್ ಸೇಲ್ ಅಂತ ಹೇಳಿದ್ರೆ ಈ ಒಂದು ಏನು ಕ್ರಯದ ಕರಾರು ಒಪ್ಪಂದ ಅಂತ ಕನ್ನಡದಲ್ಲಿ ಹೇಳ್ಬೋದು. ಕ್ರಯದ ಕರಾರು ಒಪ್ಪಂದ ಅಂತ ಹೇಳಿದ್ರೆ ಸ್ನೇಹಿತರೆ, ನಿಮ್ಮ ಹತ್ರ ಯಾವುದೋ ಒಂದು ಪ್ರಾಪರ್ಟಿ ಇರುತ್ತೆ ಅಂದ್ಕೊಳ್ಳಿ. ಒಂದು ಪ್ರಾಪರ್ಟಿನ ಸೇಲ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಇಮ್ಮೂವಬಲ್ ಪ್ರಾಪರ್ಟಿನ ಏನಾದ್ರು ನೀವು ಪ ಸೇಲ್ ಮಾಡಬೇಕು ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಯಾರೋ ಒಬ್ಬ ವ್ಯಕ್ತಿನ ಬೈಯರ್ ಯಾರು ಇರ್ತಾರೆ, ಯಾರೋ ಒಬ್ಬರು ಹುಡುಕಿರ್ತೀರಾ, ಯಾರೋ ಒಬ್ಬ ವ್ಯಕ್ತಿ ನಿಮ್ಮ ಪ್ರಾಪರ್ಟಿನ ಒಂದು ಕೊಂಡ್ಕೊಳ್ಳೋಕೆ ಒಂದು ಮುಂದೆ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಏನು ಮಾಡ್ತೀರಾ ಅಂದರೆ, ಮೊದಲಿಗೆ ನೀವು ಒಂದು ಅಗ್ರಿಮೆಂಟ್ ಆಫ್ ಸೇಲ್ ಅಂತ ಮಾಡ್ಕೊಡ್ತೀರಾ. ಈ ಪ್ರಾಪರ್ಟಿನ ಇಷ್ಟು ತಿಂಗಳವರೆಗೆ ನಾನು ನಿಮಗೆ ಪ್ರಾಪರ್ಟಿನ ಸೇಲ್ ಮಾಡೋಕ್ಕೆ ನಾನು ಬದ್ಧನಾಗಿರ್ತೇನೆ ಅಂತ ಹೇಳಿ ಒಂದು ಅಗ್ರಿಮೆಂಟನ್ನು ಮಾಡ್ಕೊಡ್ತೀರಾ. ಆ ಅಗ್ರಿಮೆಂಟಲ್ಲಿ ನಿಮ್ಮ ಎಷ್ಟಕ್ಕೆ ಸೇಲ್ ಆಗಿದೆ, ಎಷ್ಟು ಅಮೌಂಟ್ ನಿಮಗೆ ಕೊಟ್ಟಿದ್ದಾರೆ, ಎಷ್ಟು ಬ್ಯಾಲೆನ್ಸ್ ಉಳ್ಕೊಂಡಿದೆ, ಮತ್ತು ಆ ಪ್ರಾಪರ್ಟಿ ಡೀಟೇಲ್ಸ್, ಶೆಡ್ಯೂಲ್ ಡೀಟೇಲ್ಸ್ ಏನಿದೆ ಅದೆಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ನಿಮ್ಮ ಸೇಲ್ ಅಗ್ರಿಮೆಂಟಲ್ಲಿ ಇರಬೇಕು. ಮತ್ತು ಸ್ನೇಹಿತರೆ ಏನಂದರೆ, ಯಾರು ಪರ್ಚೇಸರ್ ಇರ್ತಾರೆ, ಯಾರು ಬೈಯರ್ ಇರ್ತಾರೆ, ಯಾರು ಸೆಲ್ಲರ್ ಇರ್ತಾರೆ, ಅವ್ರದ್ದೆಲ್ಲ ಸಂಪೂರ್ಣವಾದ ಮಾಹಿತಿ ಸಹ ಅಗ್ರಿಮೆಂಟ್ ಆಫ್ ಸೇಲಲ್ಲಿ ಇರಬೇಕು. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಸ್ನೇಹಿತರೆ, ಎಲ್ಲ ಇವೆಲ್ಲ ಮಾಹಿತಿ ಸಂಪೂರ್ಣವಾಗಿ ಒಂದು ಅಗ್ರಿಮೆಂಟ್ ಸೇಲಲ್ಲಿದ್ದರೆ ಯಾವ ಕಾರಣಕ್ಕೋಸ್ಕರ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀರಾ, ಮತ್ತು ಅಗ್ರಿಮೆಂಟ್ಗೆ ಎಷ್ಟು ದಿನ ವ್ಯಾಲಿಡಿಟಿ ಇದೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಅಗ್ರಿಮೆಂಟ್ ಸೇಲ್ ಅಗ್ರಿಮೆಂಟಲ್ಲಿ ನೀವು ಮೆನ್ಷನ್ ಮಾಡಿರಬೇಕು. ಒಂದು ವೇಳೆ ಮೆನ್ಷನ್ ಮಾಡಿಲ್ಲ ಅಂತ ಹೇಳಿದ್ರೆ ಅದು ಅಗ್ರಿಮೆಂಟ್ ಆಫ್ ಸೇಲು ವ್ಯಾಲಿಡ್ ಆಗೋದಿಲ್ಲ. ಹಾಗಾಗಿ ನೀವು ಸಂಪೂರ್ಣವಾದ ಮಾಹಿತಿಯನ್ನು ಮೆನ್ಷನ್ ಮಾಡಿರಲೇಬೇಕು. ಒಂದು ಅಗ್ರಿಮೆಂಟ್ ಆಫ್ ಸೇಲ್ ಅಂತ ಹೇಳಿದ್ರೆ ಸ್ನೇಹಿತರೆ, ಎಕ್ಸಾಂಪಲು ಒಂದು ಒಂದು ಕ ಜಮೀನನ್ನು ತಗೊಂಡ್ಕೋತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಒಂದು ಜಮೀನು ತಗೋತಾ ಇದ್ದೀರಾ, ಇನ್ನೂ ಯಾರು ಸೆಲ್ಲರ್ ಇರ್ತಾರೋ ಅವ್ರ ಹೆಸರಿಗೆ ಇನ್ನೂ ಖಾತೆನೇ ಆಗಿರೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ ಸ್ನೇಹಿತರೆ, ಅಥವಾ ಒಂದು ಖಾತೆ ಆಗಿರೋದಿಲ್ವಾ, ಅಥವಾ ಜಮೀನಲ್ಲಿ ಏನಾದ್ರು ಒಂದು ಸೇ ಒಂದು ಸಾಲ ಇರುತ್ತೋ ಅದು ಆರ್ ಟಿ ಸಿಲಿ ಎಂಟ್ರಿ ಇರುತ್ತೆ, ಅದು ತಗ್ಸಿರೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಅಗ್ರಿಮೆಂಟನ್ನು ಮಾಡ್ಕೋತೀರಾ. ಅಗ್ರಿಮೆಂಟ್ ಮಾಡಿಕೊಂಡು ಒಂದು ಮೂರು ತಿಂಗಳು, ಆರು ತಿಂಗಳು, ಇಲ್ಲ ಒಂದು ವರ್ಷನೋ ಒಂದು ಅಗ್ರಿಮೆಂಟಲ್ಲಿ ಒಂದು ಲಿಮಿಟೇಷನ್ ಕಾಣಿಸಿರ್ತೀರಾ. ಈಗ ಈ ಅಗ್ರಿಮೆಂಟ್ ಮಾಡ್ಕೊಂಡ್ಮೇಲೆ ಒಂದು ವರ್ಷದ ಅವಧಿ ಒಳಗೆ ಏನು ಒಂದು ಆರ್ ಟಿ ಸಿಲಿ ನನ್ನ ಖಾತೆನ ಟ್ರಾನ್ಸ್ಫರ್ ಮಾಡಿಕೊಂಡು ಅಥವಾ ಆರ್ ಟಿ ಸಿಲಿ ಏನು ಸಾಲ ಮೆನ್ಷನ್ ಆಗಿದೆ ಅದನ್ನೆಲ್ಲ ಕ್ಲಿಯರೆನ್ಸ್ ಮಾಡಿಕೊಂಡು ನಾನು ನಿಮಗೆ ಒಂದು ನೋಟಿಸ್ ಕೊಟ್ಟ ಒಂದು ಹದಿನೈದು ದಿನದ ಒಳಗಡೆ ಬಂದು ರಿಜಿಸ್ಟ್ರೇಷನ್ ಮಾಡಿಕೊಡ್ ಮಾಡಿಕೊಡ್ತೀನಿ ಅಂತ ಹೇಳಿ ಏನಾದ್ರು ಒಂದು ಒಂದು ಅಗ್ರಿಮೆಂಟನ್ನು ಮಾಡಿಕೊಟ್ಟಿದ್ರೆ, ಅಥವಾ ನೀವು ನೋಟಿಸ್ ಕೊಟ್ಟ ಹದಿನೈದು ದಿನದ ಒಳಗಾಗಿ ಅವ್ರು ಬಂದು ರಿಜಿಸ್ಟ್ರೇಷನ್ ಮಾಡಿಕೊಡ್ಬೇಕು ಅಂತ ಏನಾರು ಒಂದು ಕಂಡೀಷನ್ಸ್ ಇದ್ದರೆ ಆ ಅಂಥ ಕಂಡೀಷನನ್ನು ಫುಲ್ಫಿಲ್ ಮಾಡಬೇಕು. ಒಂದು ವೇಳೆ ಒಬ್ಬ ವ್ಯಕ್ತಿ ಏನೋ ಒಂದು ಒಂದು ವರ್ಷ ಟೈಮ್ ತೊಗೊಂಡಿರ್ತಾನೆ ಅಥವಾ ಮೂರು ತಿಂಗಳು ಟೈಮ್ ತೊಗೊಂಡಿರ್ತಾನೆ, ಒಂದು ಅಗ್ರಿಮೆಂಟ್ ಆಫ್ ಸೇಲ್ ಮಾಡಿಕೊಟ್ಬಿಟ್ಟು ಮೂರು ತಿಂಗಳು ಒಳಗಡೆ ನನ್ನ ಖಾತೆ ಕಂದಾಯ ಏನೇನು ಪೆಂಡಿಂಗ್ ಇದೆ ಎಲ್ಲ ಕ್ಲಿಯರೆನ್ಸ್ ಮಾಡಿಕೊಂಡು, ಎನ್ಕಂಬರೆನ್ಸ್ ಏನಿದೆ, ಸಾಲ ಏನಿದೆ ಅದೆಲ್ಲ ಕ್ಲಿಯರೆನ್ಸ್ ಮಾಡಿಕೊಂಡು ನಂತರ ನಾನು ನಿಮಗೆ ಬಂದು ಸ ಒಂದು ಸೇಲನ್ನು ಮಾಡ್ಕೊಡ್ತೀನಿ, ಸೇಲ್ ಡೀಡನ್ನು ಮಾಡ್ಕೊತೀನಿ ಅಂತ ಹೇಳಿರ್ಬೋದು. ಅಥವಾ ನೀವೇ ಒಂದು ಮೂರು ತಿಂಗಳು ಟೈಮ್ ತೊಗೊಂಡಿರ್ಬೋದು, ನನಗೆ ಈ ಥರ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಮಾಡ್ಕೋತಾ ಇದ್ದೀನಿ, ನನಗೆ ಮೂರು ತಿಂಗಳು ಕಾಲಾವಕಾಶ ಬೇಕು, ಅಡ್ವಾನ್ಸ್ ಅಂತ ಇಷ್ಟು ಅಮೌಂಟನ್ನು ಕೊಟ್ಟಿರ್ತೀನಿ, ಖಚಿತ ನಿಮ್ಮ ಖಚಿತತೆಗೋಸ್ಕರ ಒಂದಿಷ್ಟು ಅಮೌಂಟನ್ನು ಕೊಟ್ಟಿರ್ತೀನಿ, ನಂತರ ಮೂರು ತಿಂಗಳಾದಮೇಲೆ ಮೂರು ತಿಂಗಳ ಒಳಗಾಗಿ ನಾನು ನಿಮ್ಮ ಪ್ರಾಪರ್ಟಿನ ಪೂರ್ಣ ಪ್ರಮಾಣದಲ್ಲಿ ಒಂದು ಸೇಲ್ ಡೀಡನ್ನು ಮಾಡ್ಕೋತೀನಿ ಅಂತೇಳಿ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂದರೆ ಕಂಪಲ್ಸರಿ ನೀವು ಮೂರು ತಿಂಗಳು ಟೈಮ್ ಹಾಕ್ಸಿದ್ರೆ ಮೂರು ತಿಂಗಳು ಒಳಗಡೆನೆ ಒಂದು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಥವಾ ಮಾಡಿಕೊಡ್ಬೇಕು. ನಿಮ್ಮ ಕಂಡೀಷನ್ ಪ್ರಕಾರವಾಗಿ ನೀವು ಮಾಡ್ಕೊಡ್ಬೇಕಾದ್ರೆ ನೀವು ಮಾಡ್ಕೊಡ್ಬೇಕು, ಅಥವಾ ಅವರು ನೀವು ಅವ್ರು ಬಂದು ನಿಮ್ಮ ಹತ್ರ ಕ ರಿಜಿಸ್ಟರ್ ಮಾಡಿಸ್ಕೋಬೇಕು ಅಂತಿದ್ರೆ ಅವರು ಬಂದು ರಿಜಿಸ್ಟ್ರೇಷನ್ ಮೂರು ತಿಂಗಳು ಅಂದರೆ ಮಾಡಿಸ್ ಮಾಡಿಸ್ಕೋಬೇಕು. ಒಂದು ವೇಳೆ ಮೂರು ತಿಂಗಳು ಆಗೋಯ್ತು, ವ್ಯಾಲಿಡಿಟಿ ಕ್ಲೋಸ್ ಆಗೋಯ್ತು, ಏನು ಮಾಡ್ತೀರಾ? ಆ ಪೇಪರು ವೇಸ್ಟ್ ಆಗ್ಬಿಡುತ್ತಾ? ಆ ಪೇಪರ್ ಏನಕ್ಕೆ ಯೂಸ್ ಆಗೋದಿಲ್ಲ? ಒಂದು ವೇಳೆ ಕೊಟ್ಟಿರೋ ದುಡ್ಡು ಹೋಗ್ಬಿಡುತ್ತಾ ಅಂತ ಹೇಳಿದ್ರೆ ಸ್ನೇಹಿತರೆ, ಅದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಒಂದು ವೇಳೆ ಮೂರು ತಿಂಗಳು ವ್ಯಾಲಿಡಿಟಿ ಮುಗ್ದೇ ಹೋಯ್ತು ಅಂದ್ಕೊಳ್ಳಿ, ಒಂದು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರೆ ಆ ಮೂರು ತಿಂಗಳು ವ್ಯಾಲಿಡಿಟಿ ಹಾಕ್ಸಿರ್ತಾರೆ, ಮೂರು ತಿಂಗಳು ಮುಗಿದು ಹೋಗಿತ್ತು. ಮುಂದೆ ಯಾರೋ ಯಾರೋ ಒಬ್ಬ ಸೆಲ್ಲರ್ ಇರ್ತಾರೆ, ನಾನು ನೋಡಪ್ಪ ನಿಂದು ಮೂರು ತಿಂಗಳು ವ್ಯಾಲಿಡಿಟಿ ಮುಗಿದೋಯ್ತು, ನಾನು ನಿನಗೆ ಪ್ರಾಪರ್ಟಿ ನಿನಗೆ ಸೇಲ್ ಮಾಡೋದಿಲ್ಲ ಅಂತ ಹೇಳ್ಬೋದು. ಆ ಸಂದರ್ಭದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ಮೂರು ತಿಂಗಳಿಗೆ ಒಂದು ವಾರ ಹತ್ತು ದಿನ ಮುಂಚೆನೇ ಒಂದು ನೋಟಿಸನ್ನು ಕೊಡಬೇಕು ನೀವು. ನೋಡಿ, ನಾನು ನಿಮ್ಗೆ ನೀವು ನನ್ನ ಹತ್ರ ಮೂರು ತಿಂಗಳು ಟೈಮ್ ತೊಗೊಂಡಿದ್ರಿ ಪ್ರಾಪರ್ಟಿನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ, ನೀವು ಮೂರು ತಿಂಗಳು ಮೀರ್ತಾ ಬರ್ತಾ ಇದೆ, ಹಾಗಾಗಿ ನೀವು ನನಗೆ ಮೂರು ತಿಂಗಳ ಮುಗಿಯೋಕ್ಕಿಂತ ಮುಂಚೆ ನನಗೆ ಒಂದು ರಿಜಿಸ್ಟ್ರೇಷನ್ ಮಾಡಿಕೊಡಿ ಅಂತ ನೀವು ಯಾರು ಪರ್ಚೇಸರ್ ಇರ್ತಾರೋ ಅವ್ರು ಕಂಪಲ್ಸರಿ ಒಂದು ನೋಟಿಸ್ಗಳನ್ನ ಕೊಡಬೇಕು. ಯಾಕೆಂದರೆ ನೀವು ರೆಡಿ ತೋರಿಸ್ಬೇಕು ಕೋರ್ಟ್ಗೆ, ನಾನು ರೆಡಿ ಇದ್ದೀನಿ ಪ್ರಾಪರ್ಟಿ ಪರ್ಚೇಸ್ ಮಾಡೋಕ್ಕೆ, ನಾನು ರೆಡಿ ಇದ್ದೀನಿ, ಅವ್ರು ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಡ್ತಿಲ್ಲ ಅಂತ ಪ್ರೂವ್ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟಿಗೆ ನೀವು ನೋಟಿಸ್ ಕೊಡಲೇಬೇಕು. ಒಂದು ವೇಳೆ ನೀವು ನೋಟಿಸ್ ಕೊಟ್ಟಿಲ್ಲ ಅಂದರೆ ಮೂರು ತಿಂಗಳು ಆದಮೇಲೂ ಅವರು ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿಲ್ಲ ಅಂದರೆ ಅವರೇ ನಿಮಗೆ ರಿಟರ್ನ್ ನೋಟಿಸ್ ಕೊಡ್ಬೋದು. ಏನಂತ, ಮೂರು ತಿಂಗಳು ಟೈಮ್ ಹಾಕ್ಸಿದ್ರೆ ಮೂರು ತಿಂಗಳು ಟೈಮ್ ಮುಗಿತಾ ಬಂತು, ನೀವು ಬಂದು ರಿಜಿಸ್ಟ್ರೇಷನ್ ಮಾಡ್ಕೋತಾ ಇಲ್ಲ, ಹಾಗಾಗಿ ನಿಮಗೆ ಪ್ರಾಪರ್ಟಿ ಸೇಲ್ ಮಾಡೋದಿಲ್ಲ ಅಂತ ಅವರೇ ನಿಮಗೆ ಉಲ್ಟಾ ನೋಟಿಸ್ ಕೊಡ್ಬೋದು. ಹಾಗಾಗಿ ನೀವು ಮೂರು ತಿಂಗಳು ಅವಧಿ ಮುಗಿಯೋಕ್ಕಿಂತ ಮುಂಚೆನೇ ಒಂದು ನೋಟಿಸ್ ಕೊಟ್ಟರೆ ನಿಮಗೆ ಅದು ಯೂಸ್ಫುಲ್ ಆಗಿರುತ್ತೆ. ಒಂದು ವೇಳೆ ಮೂರು ತಿಂಗಳು ಮುಗಿದೋಯ್ತು, ಮೂರು ತಿಂಗಳು ಮುಗಿದ್ಬೋಯ್ತು, ಅದಕ್ಕಿಂತ ಮುಂಚೆ ಒಂದು ನೋಟಿಸು ಕೊಡೋಕ್ಕಾಗಲಿಲ್ಲ, ಅವರು ಒಂದು ನೋಟಿಸ್ ಕೊಡೋಕ್ಕಾಗಲಿಲ್ಲ, ಅವರೇ ಒಂದು ಆರು ತಿಂಗಳು ಎಕ್ಸ್ಟೆಂಡ್ ಮಾಡ್ಕೊಂಡ್ರು ಅಂದ್ಕೊಳ್ಳಿ, ಒಂದು ಆರು ತಿಂಗಳು ನಿಮಗೆ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀನಿ ಅಂತ ಹೇಳಿ ಅಂತ ಅಂದ್ಕೊಳ್ಳಿ, ಆಗಲೂ ಸಹ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಲ್ಲ ಅಂತ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂದರೆ ಥ್ರೂ ಕೋರ್ಟ್ ಮುಖಾಂತರ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಮೂರು ತಿಂಗಳು ವ್ಯಾಲಿಡಿಟಿ ಹಾಕಿದ್ದಾರೆ ಅಂತ ಹೇಳಿದ್ರೆ ಆ ಪ್ರಾಪರ್ಟಿಗೆ ಮೂರು ತಿಂಗಳು ಮಾತ್ರ ವ್ಯಾಲಿಡಿಟಿ ಇದೆ ಅಂತ ಅನ್ಕೋಬೇಡಿ. ಯಾಕಂತ ಹೇಳಿದ್ರೆ ಒಂದು ಪ್ರಾಪರ್ಟಿನ ಅಗ್ರಿಮೆಂಟ್ ಮಾಡ್ಕೊಂಡ್ಮೇಲೆ ಒಂದು ವರ್ಷನ ಮೂರು ತಿಂಗಳು ಆರು ತಿಂಗಳು ಒಂದು ಟೈಮ್ ಹಾಕ್ಸಿದ್ರೆ ಆ ಆರು ತಿಂಗಳಿಂದ ನಿಮಗೆ ಮೂರು ವರ್ಷಗಳ ಕಾಲ ನಿಮಗೆ ಒಂದು ಟೈಮ್ ಇರುತ್ತೆ. ಏನೋ ಒಂದು ನ್ಯಾಯಾಲಯದ ಮುಂದೆ ಬಂದು ಆ ಪ್ರಾಪರ್ಟಿನ ನನ್ನ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಕೊಡಿ ಅಂತ ಕೇಳೋಕ್ಕೆ ನಿಮಗೆ ಮೂರು ವರ್ಷ ಟೈಮ್ ಇರುತ್ತೆ. ಅವರು ಏನು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ ನೋಡಿ, ಡೇಟ್ ಆಫ್ ಅಗ್ರಿಮೆಂಟ್ ಅಲ್ಲ, ಅಗ್ರಿಮೆಂಟ್ ದಿನದಿಂದ ಒಂದು ಮೂರು ತಿಂಗಳು ಆರು ತಿಂಗಳು ಟೈಮ್ ತೊಗೊಂಡಿರ್ತಾರೆ ನೋಡಿ. ಆ ಆರು ತಿಂಗಳು ಕಳೆದ ನಂತರ ಆರು ತಿಂಗಳಿಂದ ಮತ್ತೆ ಮೂರು ವರ್ಷ ನಿಮಗೆ ಟೈಮ್ ಸಿಗುತ್ತೆ ಒಂದು ಪ್ರಾಪರ್ಟಿನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕ್ಕೆ. ಹಾಗಾಗಿ ಆ ಮೂರು ವರ್ಷದ ಒಳಗಡೆ ನೀವು ಕಂಪಲ್ಸರಿ ನೀವು ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಮಾಡಿಕೊಡಿ ಅಂತ ನ್ಯಾಯಾಲಯಕ್ಕೆ ನೀವು ದಾವೆನ ಹೂಡಲೇಬೇಕು. ಒಂದು ವೇಳೆ ನೀವು ನ್ಯಾಯಾಲಯಕ್ಕೆ ದಾವೆ ಹೂಡಲಿಲ್ಲ, ಮೂರು ವರ್ಷನೂ ಮುಗಿದೋಯ್ತು ಅಂತ ಹೇಳಿದ್ರೆ ಆ ಪೇಪರ್ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ನೀವು ಕಂಪಲ್ಸರಿ ಏನು ಲಿಮಿಟೇಷನ್ ಇದೆ ಆ ಲಿಮಿಟೇಷನ್ ಒಳಗಡೆ ನೀವು ನ್ಯಾಯಾಲಯಕ್ಕೆ ಒಂದು ಕೇಸನ್ನು ದಾಖಲು ಮಾಡಬೇಕು. ಒಂದು ವೇಳೆ ಲಿಮಿಟೇಷನ್ನೇ ಇಲ್ಲ, ಅಗ್ರಿಮೆಂಟಲ್ಲಿ ಮೂರು ತಿಂಗಳು ಆರು ತಿಂಗಳು ಹೇಳೇ ಇಲ್ಲ, ಏನು ಒಂದು ಸ್ಟಾಂಪ್ ಏನು ಆರ್ ಟಿ ಸಿ ಏನಿದೆ ಅದನ್ನು ಸರಿಪಡಿಸ್ಕೊಂಡು ಖಾತೆನ ಸರಿಪಡಿಸ್ಕೊಂಡು ಆದಮೇಲೆ ನಿಮಗೆ ನೋಟಿಸ್ ಕೊಡ್ತೀನಿ, ನೋಟಿಸ್ ಕೊಟ್ಟ ಮೇಲೆ ನಮಗೆ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊ ಮಾಡ್ಕೊಳ್ಳಿ ಅಂತ ಏನಾದ್ರು ಹೇಳಿದರೆ ಆವಾಗ ಯಾವ ರೀತಿ ಯಾವುದೇ ರೀತಿ ಲಿಮಿಟೇಷನ್ ಇರೋದಿಲ್ಲ. ನೀವು ಒಂದು ಐದು ವರ್ಷ ಬಿಟ್ಟು ಹತ್ತು ವರ್ಷ ಬಿಟ್ಟು ಸಹ ನೀವು ಅವ್ರಿಗೆ ಒಂದು ನೋಟಿಸ್ ಕೊಟ್ಬಿಟ್ಟು ನೀವು ಇಷ್ಟು ವರ್ಷ ತಗೊಂಡು ಇನ್ನೂ ಸಹ ನನಗೆ ರಿಜಿಸ್ಟ್ರೇಷನ್ ಮಾಡಿಕೊಡ್ತಾ ಇಲ್ಲ ಅಂತೇಳಿ ಏನಾದ್ರು ಒಂದು ಕೋರ್ಟ್ಗೆ ಒಂದು ಕೇಸ್ ಹಾಕಿದ್ರೆ ಆವಾಗಲೂ ಸಹ ನೀವು ಆ ಪ್ರಾಪರ್ಟಿನ ಕೊಂಡ್ಕೋಬೋದು. ಆಗ ಆಗಲೂ ಸಹ ನಿಮಗೆ ಅಧಿಕಾರ ಇರುತ್ತೆ. ಹಾಗಾಗಿ ನೀವು ಒಂದು ಸೇಲ್ ಆಫ್ ಅಗ್ರಿಮೆಂಟ್ನ ಅಗ್ರಿಮೆಂಟ್ ಮಾಡ್ಕೋಬೇಕಾದ್ರೆ, ಕ್ರಯದ ಕರಾರು ಪತ್ರವನ್ನು ಮಾಡಿಸ್ಕೋಬೇಕಾದ್ರೆ ಎಲ್ಲ ರೀತಿಯ ಒಂದು ಕಂಡೀಷನ್ನ ಸಹ ಸಂಪೂರ್ಣವಾಗಿ ನೋಡಿ ಓದಿ ತಿಳಿದು ಮಾಡಿಸ್ಕೋಬೇಕು. ಒಂದು ವೇಳೆ ಏನೋ ಅರ್ಜೆನ್ಸಿಗೆ ಎಲ್ಲೋ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಟೈಮ್ ಆಗ್ಬಿಡ್ತೇನೋ ಅಥವಾ ನೋಟ್ರಿಲ್ಲ ನೋಟ್ರಿಲಿ ಮಾಡಿಸಿದ್ರೆ ಅಥವಾ ನೋಟ್ರಿ ಆಫೀಸರ್ ಎಲ್ಲ ಹೋಗ್ಬಿಡ್ತಾರೇನೋ ಅಂತ ಹೇಳಿ ಅರ್ಜೆಂಟ್ ಅರ್ಜೆಂಟ್ಗೆ ನೀವು ಸರಿಯಾಗಿ ಒಂದು ಅಗ್ರಿಮೆಂಟ್ನ ಓದ್ದೇನೆ ಏನಾದ್ರು ನೀವು ಬರ್ಕೊಟ್ಬಿಟ್ರೆ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರು ಯಾವಾಗ ಎಲ್ಲಿ ಗಂಟ ರಿಜಿಸ್ಟರ್ ಮಾಡ್ಕೊಳ್ಳೋದಿಲ್ಲ ಅಲ್ಲಿ ಗಂಟ ಕಾಯ್ಕೊ ಕೂತ್ಕೋಬೇಕಾಗತ್ತೆ, ಮತ್ತು ನಿಮ್ಮ ಹಣನೂ ಸಹ ಐಡಲ್ ಆಗಿರುತ್ತೆ. ಆದ್ದರಿಂದ ಪ್ರತಿಯೊಂದು ಅಗ್ರಿಮೆಂಟಲ್ಲಿರೋ ಕಂಡೀಷನ್ನ ಸಂಪೂರ್ಣವಾಗಿ ಓದಿ ತಿಳಿದು ನಂತರ ಒಂದು ಅಗ್ರಿಮೆಂಟನ್ನು ಮಾಡ್ಕೊಳ್ಳಿ. ಮತ್ತು ಅಗ್ರಿಮೆಂಟ್ ವ್ಯಾಲಿಡಿಟಿ ಮುಗಿದ್ರೊಳಗಡೆ ನಿಮ್ಮ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ನಿಮ್ಮ ಬದ್ಧತೆ ಇರುತ್ತೆ, ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಯಾಕಂದರೆ ನ್ಯಾಯಾಲಯಕ್ಕೆ ಒಂದು ವೇಳೆ ಹೋಯ್ತು ಅಂತ ಆದರೆ ನ್ಯಾಯಾಲಯದಲ್ಲಿ ಸಿವಿಲ್ ಕೋರ್ಟ್ ಕೇಸಸ್ಸಲ್ಲಿ ಇಷ್ಟೇ ಲಿಮಿಟೇಷನ್ ಪೀರಿಯಡಲ್ಲಿ ನಿಮ್ಮ ಕೇಸ್ ಮುಗಿಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಮುಗಿದ್ರೆ ಆರು ತಿಂಗಳಲ್ಲೂ ಮುಗಿಬೋದು, ಇಲ್ಲ ಆರು ವರ್ಷನೂ ತಗೋಬೋದು. ಹಾಗಾಗಿ ಒಂದು ನ್ಯಾಯಾಲಯಕ್ಕೆ ಹೋಗೋಕ್ಕಿಂತ ಮುಂಚೆನೇ ಆದಷ್ಟು ಮ್ಯೂಚುವಲ್ ಪಾರ್ಟಿಗಳ ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಂದು ನಿಮ್ದೇನಿದೆ ಒಂದು ಸೆಟ್ಲ್ಮೆಂಟನ್ನು ಮಾಡ್ಕೊಳ್ಳಿ. ಇನ್ನೊಂದು ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಸ್ನೇಹಿತರೆ, ಅಗ್ರಿಮೆಂಟ್ ಆಫ್ ಸೇಲು, ಅವರು ಸೇಲ್ ಮಾಡೋ ಉದ್ದೇಶ ಒಂದಿರಲ್ಲ, ಆದರೂ ಸಹ ಅವ್ರಿಗೇನೋ ಒಂದು ಕಷ್ಟ, ಹಣಕಾಸಿನ ತೊಂದರೆ ಇರುತ್ತೆ. ಅಂಥ ಸಂದರ್ಭದಲ್ಲಿ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸೇಲ್ ಅಗ್ರಿಮೆಂಟ್ ಮಾಡ್ಕೊಡ್ತೀನಪ್ಪ, ನನಗೆ ಇಷ್ಟು ಅಮೌಂಟ್ ಕೊಡು, ನಿನ್ನ ಅಮೌಂಟ್ ಕೊಟ್ಮೇಲೆ ನನಗೆ ಆ ಸೇಲ್ ಅಗ್ರಿಮೆಂಟ್ನ ನನಗೆ ನನ್ನ ಹೆಸರಿಗೆ ವಾಪಸ್ಸು ಬರೆದು ಕೊಡು ಅಂತ ಹೇಳಿ ಒಂದು ಅಗ್ರಿಮೆಂಟನ್ನು ಮಾಡ್ಕೊಂಡಿರ್ತಾರೆ ಸ್ನೇಹಿತರೆ. ಅದು ಸಹ ಈಗಿನ ಪ್ರಗತಿಯಲ್ಲಿದೆ, ಅದು ಅದು ಸಹ ಪ್ರಗತಿಯಲ್ಲಿದೆ. ಹಾಗಾಗಿ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಒಂದು ವೇಳೆ ಈ ಥರ ಏನೋ ಮಾಡಿಬಿಟ್ರೆ ಉಭಯ ಪಕ್ಷಕಾರರ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದೆಲ್ಲ ಆಗೋದು. ಒಂದು ವೇಳೆ ನೀವು ಸಾಲ ಇಸ್ಕೊಂಡು ಕಡಿಮೆ ರೇಟ್ಗೆ ಪ್ರಾಪರ್ಟಿ ತೋರಿಸ್ಬಿಟ್ಟು ಒಂದು ವೇಳೆ ಅವನು ನೆಕ್ಸ್ಟ್ ಸಾ ನೀವು ಸಾಲ ತೀರಿಸಿದ್ರು ಸಹ ಆ ಪ್ರಾಪರ್ಟಿ ಇಲ್ಲ, ನನಗೆ ಪ್ರಾಪರ್ಟಿನೇ ಬರ್ಕೊಡು ಅಂತ ಕೇಳಿದ್ರು ನೀವು ಬರ್ಕೊಡ್ಬೇಕಾದಂಥ ಪರಿಸ್ಥಿತಿ ಬರ್ಬೋದು. ಯಾಕೆಂದರೆ ನಿಮ್ಮ ಅಗ್ರಿಮೆಂಟಲ್ಲಿ ಎಲ್ಲೂ ಸಹ ನೀವು ಸಾಲ ನಾನು ತಗೋತಾ ಇದ್ದೀನಿ, ಅವ್ರು ಸಾಲ ಕೊಡ್ತಾ ಇದ್ದಾರೆ, ಸಾಲದ ಭದ್ರತೆಗೋಸ್ಕರ ನಾನು ಅಗ್ರಿಮೆಂಟ್ ಮಾಡಿಕೊಡ್ತಾ ಇದ್ದೀನಿ ಸಹ ನೀವೆಲ್ಲೂ ಹೇಳಿರೋದಿಲ್ಲ. ಹಾಗಾಗಿ ನೀವು ಅವ್ರಿಗೆ ರಿಜಿಸ್ಟ್ರ್ ಮಾಡಿಕೊಡ್ಬೇಕು ಅಂತ ಏನಾರ ಮಿಸ್ ಆಗಿ ಅವ್ರ ನ್ಯಾಯಾಲಯಕ್ಕೆ ಬಂದರೆ ನೀವು ರಿಜಿಸ್ಟ್ರ್ ಮಾಡಿಕೊಡ್ಲೇಬೇಕಾಗತ್ತೆ. ಅಥವಾ ನೀವು ಸಾಲ ತಗೊಂಡಿದ್ದೆ ಅಂತ ಪ್ರೂವ್ ಮಾಡಬೇಕಾಗತ್ತೆ. ಸಾಲ ತಗೊಂಡಿದ್ದನ್ನು ಪ್ರೂವ್ ಮಾಡೋದಕ್ಕೆ ಇನ್ ಕೇಸ್ ನೀವೇನೋ ತಿಂಗಳು ತಿಂಗಳು ಅವ್ರಿಗೆ ಬಡ್ಡಿ ಕಟ್ಕೊಂಡು ಹೋಗ್ತಾ ಇದ್ದರೆ, ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡ್ತಾ ಇದ್ದರೆ, ಅಥವಾ ತಿಂಗಳು ತಿಂಗಳು ಬಡ್ಡಿ ಕಟ್ಟಿರೋದಕ್ಕೆ ಅವ್ರ ಹತ್ರ ರಿಸಿಪ್ಟ್ ಇಸ್ಕೊಂಡಿದ್ರೆ ಅಂಥ ಸಂದರ್ಭದಲ್ಲಿ ಅವೆಲ್ಲ ಯೂಸ್ ಆಗುತ್ತೆ. ನೀವು ಸಾಲ ಮಾಡಿದಷ್ಟೇ, ನಾವು ಅವ್ರಿಗೆ ಸೇಲ್ ಮಾಡ್ತೀವಿ ಅಂತ ಏನೋ ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ, ಸಾಲ ಮಾಡಿದ್ದು ಅಂತ ಹೇಳಿ ಪ್ರೂವ್ ಮಾಡ್ಬೋದು. ಒಂದು ವೇಳೆ ಇದು ಯಾವುದೂ ಇಲ್ಲ, ಒಂದು ವೇಳೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ನೀವು ಮಾತಾಡ್ತಕ್ಕಂಗೆ ಅವರು ಬರ್ತಾ ಇಲ್ಲ. ಈಗೇನಾಗಿದೆ ಅಂದರೆ ಹೇಳಿದ್ರೆ, ಈಗ ಹತ್ತು ಲಕ್ಷ ರೂಪಾಯಿ ಪ್ರಾಪರ್ಟಿ ನೀವು ಅಗ್ರಿಮೆಂಟ್ ಹಾಕೊಂಡಿರ್ತೀರ, ಹತ್ತು ಲಕ್ಷ ರೂಪಾಯಿ ಹಾಕಿ ಹಾಕಿರ್ತೀರ, ಪ್ರಾಪರ್ಟಿ ವ್ಯಾಲ್ಯೂ ಬಂದು ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಇರುತ್ತೆ. ಒಂದು ವೇಳೆ ಅತಿಯಾದ ದುರಾಸೆಯಿಂದಾಗಿ ಯಾರು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾನೆ, ದುಡ್ಡು ಕೊಟ್ಬಿಟ್ಟು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾನೋ ಅವನು ಏನಾರು ನಂಗೆ ಪ್ರಾಪರ್ಟಿನೇ ಬರ್ಕೊಡ್ಬೇಕು, ಪ್ರಾಪರ್ಟಿನೇ ಬೇಕು ಅಂತ ಇಟ್ಕೊಂಡು ಕೂತ್ಕೊಬಿಟ್ರೆ ಆವಾಗ ನೀವು ಪ್ರಾಪರ್ಟಿನ ಕೊಡಲೇಬೇಕಾಗುತ್ತೆ. ಹಾಗಾಗಿ ನೀವು ಒಂದು ಅಗ್ರಿಮೆಂಟ್ನ ಮಾಡ್ಕೊಡ್ಬೇಕಾದ್ರೆ ತುಂಬ ಹುಷಾರಾಗಿ ನೀವು ನೋಡಿಕೊಂಡು ಮಾಡ್ಕೋಬೇಕು. ಅಥವಾ ಒಂದು ಸೇಲ್ ಅಗ್ರಿಮೆಂಟ್ ಮಾಡಿಕೊಂಡು ಸಹ ಅದಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಅಂತ ಒಂದು ಹೊರಗಡೆ ಒಂದು ಪೇಪರ್ ಸಹ ಮಾಡಿಸ್ಕೊಳ್ಳಿ. ಈ ಥರ ನಾನು ಸಾಲ ಮಾಡಿ ತಗೊಂಡಿದ್ದೆ, ಸಾಲಕ್ಕೆ ಭದ್ರತೆಗೋಸ್ಕರ ನಾನು ಈ ಥರ ಸೇಲ್ ಅಗ್ರಿಮೆಂಟ್ ಮಾಡಿದ್ದೀನಿ, ಸೇಲ್ ಅಗ್ರಿಮೆಂಟ್ ಮಾಡಿರೋದ್ರಿಂದ ಈ ಪತ್ರನ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ ಆ ಪತ್ರದಲ್ಲೂ ಸಹ ಸಂಪೂರ್ಣವಾಗಿ ಮಾಹಿತಿ ನೀವು ಮೆನ್ಷನ್ ಮಾಡಿರಬೇಕು. ಏನು ಸೇಲ್ ಅಗ್ರಿಮೆಂಟ್ ಆಯಿತು, ಯಾವ ದಿನಾಂಕದಿಂದ ಆಯಿತು, ಸೇಲ್ ಅಗ್ರಿಮೆಂಟ್ ನಂಬರ್ ಏನು, ಅದೆಲ್ಲ ಮೆನ್ಷನ್ ಮಾಡಿ ನಿಮ್ಮ ಏನು ಕಂಡೀಷನ್ಸ್ ಇದೆ, ಯಾವ ಎಷ್ಟು ಪರ್ಸೆಂಟ್ ಬಡ್ಡಿ ತಗೋತಾ ಇದ್ದಾರೆ, ಎಷ್ಟು ತಿಂಗಳಲ್ಲಿ ನೀವು ತೀರಿಸ್ತೀರಾ, ಆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಿದೆ ಅದನ್ನೆಲ್ಲ ಏನಾದ್ರು ಒಂದು ಸಪೋರ್ಟಿಂಗ್ ಡಾಕ್ಯುಮೆಂಟಲ್ಲಿ ಬರ್ಸ್ಕೊಂಡ್ರೆ ಸ್ನೇಹಿತರೆ ಆ ಸಂದರ್ಭದಲ್ಲಿ ಅದು ಯೂಸ್ ಆಗುತ್ತೆ. ಸೇಲ್ ಅಗ್ರಿಮೆಂಟ್ ಏನು ಮಾಡಿಕೊಟ್ಟಿದ್ರೋ ಅದನ್ನು ಇಟ್ಕೊಂಡು ಅವರು ರಿಜಿಸ್ಟ್ರೇಷನ್ ಮಾಡಿಕೊಡಿ ಅಂತ ಕೇಳೋದನ್ನು ತಪ್ಪಿಸೋದಕ್ಕೆ ಇದೊಂದು ಯೂಸ್ ಆಗುತ್ತೆ. ಈ ಥರ ಒಂದು ಔಟ್ಸೈಡ್ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಳದೆ ಬರೀ ಸೇಲ್ ಅಗ್ರಿಮೆಂಟ್ ಏನಾರು ಮಾಡ್ತು ಅಂತಂದರೆ ಒಂದು ವೇಳೆ ಆ ವ್ಯಕ್ತಿ ನಿಮ್ಮ ವಿರುದ್ಧ ತಿರುಗಿ ಬತ್ ಬಿತ್ತು ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ನೀವು ಆ ಪ್ರಾಪರ್ಟಿನೇ ಅವನಿಗೆ ಬಿಟ್ಕೊಡೋ ಅಂಥ ಸಂದರ್ಭ ಬರ್ತದೆ. ಹಾಗಾಗಿ ಸೇಲ್ ಅಗ್ರಿಮೆಂಟ್ ಮಾಡೋದಕ್ಕಿಂತ ಮುಂಚೆ ನೂರು ಸಲ ಯೋಚನೆ ಮಾಡಿ ಸೇಲ್ ಅಗ್ರಿಮೆಂಟನ್ನು ಮಾಡಿ ಸ್ನೇಹಿತರೆ. ಇದಿಷ್ಟು ಸೇಲ್ ಅಗ್ರಿಮೆಂಟ್ ಬಗ್ಗೆ ಇರುವಂಥ ಮಾಹಿತಿ. ಇನ್ನು ನಿಮಗೆ ಹೆಚ್ಚಿನ ಕಾನೂನು ಬಗ್ಗೆ ಅರಿವು ಮತ್ತು ಜಾಗ್ರತೆಯನ್ನು ಬೇಕು ಅಂತ ಹೇಳಿದ್ರೆ, ಕಾನೂನು ಬಗ್ಗೆ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ನೀವು ನೋಡಬೇಕು ಅನ್ನೋದಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿರಂತರ ವೀಡಿಯೋಗಳನ್ನ ನೋಡೋಕ್ಕೋಸ್ಕರ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮತ್ತು ಇದನ್ನು ಮ್ಯಾಕ್ಸಿಮಮ್ ನಿಮ್ಮ ಸ್ನೇಹಿತರಿಗೆ, ಕುಟುಂಬಸ್ಥರಿಗೆ ಎಲ್ಲರಿಗೂ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ನೀವೇನು ತಿಳ್ಕೊಂಡಿರೋ ಜ್ಞಾನವನ್ನು ಅವರೂ ಸಹ ಆ ಜ್ಞಾನವನ್ನು ತಿಳ್ಕೊಂಡಂಗೆ ಆಗುತ್ತೆ ಅಂತ ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.